ಸಾರಿಗೆ ನೌಕರರು ರಾಜ್ಯದಾದ್ಯಂತ ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಮೊದಲನೇ ದಿನ ಯಶಸ್ವಿಯಾಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಜಗದೀಶ್ ಹೆಚ್ ಆರ್ ಅವರಿದ್ದಾರೆ, ಅವ್ರನ್ನೇ ಬನ್ನಿ ಮಾತನಾಡ್ಸೋಣ. ಸರ್, ಮುಷ್ಕರಕ್ಕೆ ಕರೆ ಕೊಟ್ಟಿದ್ರಿ, ಮೊದಲನೇ ದಿನ ಯಶಸ್ವಿ ಆಗಿರುವಂತದ್ದು, ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಸರ್, ಈಗ ಸಮಸ್ತ ಸಾರಿಗೆ ನೌಕರರಿಗೆ ನಾವೊಂದು ಮನವಿ ಮಾಡ್ತಾ ಇದ್ದೀವಿ. ದಯಮಾಡಿ ಸುಳ್ಳು ಪಳ್ಳು ಆಶ್ವಾಸನೆಗಳಿಗೆ ಮತ್ತು ಅಧಿಕಾರಿಗಳು ಬೇಕಂತಾನೆ ಬೇಡದವರ ರೀತಿಯಲ್ಲಿ ಹಬ್ಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ಯಾವುದಕ್ಕೂ ಕಿವಿ ಕೊಡದಲ್ಲೇ ತಾವೆಲ್ಲರೂ ಏನು ಬೆಳಗ್ಗೆ ಆರು ಗಂಟೆಯಿಂದ ಮುಷ್ಕರಕ್ಕೆ ಸ್ಪಂದಿಸಿದ್ದಾರೆ, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ನಾನು ಕೇಳ್ತಾ ಇದ್ದೀನಿ ಸರ್. ನಾನು
ಎಸ್, ಅಂದ್ರೆ ನಾಳೆನೂ ಕೂಡ ಮುಂದುವರಿಯುತ್ತಾ ಹೇಗೆ ಅನ್ನುವಂಥದ್ದು? ಅಂದ್ರೆ ಕೆಲವೊಂದು ಡಿಪೋಗಳಲ್ಲಿ ನೀವು ಹೇಳಿದಾಗೆ ಅಂದ್ರೆ ಕರಪತ್ರ ಕೊಟ್ಟು ನೀವು ಮನವಿಯನ್ನ ಸಲ್ಲಿಸಿದ್ರಿ, ಬೆಂಬಲ ಸೂಚಿಸಿದ್ರಿ, ಅದೇ ರೀತಿಯಲ್ಲಿ ನಿಮಗೆ ಕೂಡ ಸ್ಪಂದನೆ ಸಿಕ್ಕಿದೆ. ನಾಳೆ ಅಥವಾ ನಾಡ್ದು ಯಾವ ರೀತಿಯಾಗಿ ಮುಷ್ಕರ ಮುಂದುವರಿಯುತ್ತೆ ಅನ್ನುವಂಥದ್ದು?
ಸರ್, ಇವತ್ತು ನಾವು ಸಹ ಎಲ್ಲ ರೀತಿಯಲ್ಲೂ ಕಾರ್ಮಿಕರಿಗೆ ಕರೆ ಕೊಟ್ಟಿದ್ದೀವಿ. ನಾಳೆಯಿಂದ ಸಂಪೂರ್ಣವಾದಂಥ ಇನ್ನೂ ಬಂದು ಯಥಾಸ್ಥಿತಿಗೆ ಹೋಗುತ್ತೆ. ಯಾಕಂದರೆ ಇವತ್ತು ಸ್ವಲ್ಪ ಈಗ ನಿನ್ನೆ ಕೋರ್ಟಿಂದ ಒಂದು ಆರ್ಡರ್ ಬಂದ ವಿಚಾರವಾಗಿ ಕಾರ್ಮಿಕರೆಲ್ಲರೂ ಸ್ವಲ್ಪ ಇವತ್ತು ಸ್ವಲ್ಪ ಕೆಲಸಕ್ಕೆ ಹೋಗಿದ್ದಾರೆ. ಅದು ಒಂದು ರೀತಿಯಲ್ಲಿ ನಾವು ಸಹ ಅದಕ್ಕೆ ಹೋಗಿ ಮಾಡಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಹಲವಾರು ರೀತಿಯಲ್ಲಿ ಹೇಳಿಕೆಗಳು ಬಂದಿದೆ. ಹಾಗಾಗಿ ಇವತ್ತು ಒಂದು ಏನು ವೇರಿಯೇಷನ್ ಆಗಿದೆ ಅದು ನಾಳೆಯಿಂದ ಸಂಪೂರ್ಣವಾಗಿ ಸ್ತಬ್ಧ ಆಗುತ್ತೆ. ಸರ್ಕಾರ ನಮ್ಮನ್ನು ಮಾತುಕತೆ ಕರೆದು ಮಾತಾಡಿದ್ರೆ ಮಾತ್ರ ಇದರಿಂದ ಮುಷ್ಕರದಿಂದ ಹಿಂದೆ ಸರಿತಕ್ಕಂಥ ಮಾತು. ಇದೇ ಮೊಂಡು ಧೋರಣೆ ತಾಳಿದ್ರೆ ಸರ್ಕಾರ ಈಗ ಆಲ್ರೆಡಿ ಖಾಸಗಿ ಚಾಲಕರಿಗೆ ಒಂದು ಸಾವಿರ ಎರಡು ಸಾವಿರಗಳು ದುಡ್ಡನ್ನು ಕೊಟ್ಟು ಬಸ್ ಸ್ಟ್ಯಾಂಡ್ಗಳಿಗೆ ತಗೊಂಡೋಗಿ ಅಂತಕ್ಕಂಥದ್ದು, ನಮ್ಮ ಸಂಸ್ಥೆಯ ಚಾಲನೆ ಬಸ್ಗಳನ್ನ ಖಾಸಗಿ ಬಸ್ ಚಾಲಕರಿಗೆ ಕೊಟ್ಟು ಕಂಡಕ್ಟರ್ಗಳು ಇಲ್ಲದೆ ಹೋದ್ರೂ ಪರವಾಗಿಲ್ಲ, ನೀವು ತೆಗೆದುಕೊಂಡೋಗಿ ಒಂದು ಅಷ್ಟು ದೂರ ಹೋಗಿದ್ದು ಬನ್ನಿ, ಅವರೇ ತಿಳ್ಕೊತಾರೆ ಬಸ್ ಓಡ್ತಾ ಇದೆ ಅಂತ ಬರ್ತಾರೆ. ಈ ಥರದ ಗಿಮಿಕ್ಕು ಐಡಿಯಾಗಳನ್ನ ಉಪಯೋಗಿಸ್ಕೊಂಡು ಸಾರಿಗೆ ನೌಕರರ ಮುಷ್ಕರವನ್ನು ಹತ್ತಿಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದೆ. ಹಾಗಾಗಿ ನಾನು ಸರ್ಕಾರ ಕೇಳ್ತಿದ್ದೀನಿ, ದಯಮಾಡಿ ಈ ಮೊಂಡು ಧೋರಣೆಯಿಂದ ಹೊರಗಡೆ ಬನ್ನಿ, ನಮ್ಮ ಹತ್ರ ಮಾತುಕತೆ ಆಡಿ. ನಾವು ಇವತ್ತು ಶಕ್ತಿ ಯೋಜನೆ ಅಂತ ಯೋಜನೆಗೆ ಶಕ್ತಿಯನ್ನು ತುಂಬಿ ನಿಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರನ್ನ ತಂದುಕೊಡೋದ್ರಲ್ಲಿ ನಾವು ಪ್ರಮುಖವಾದಂಥ ಪಾತ್ರ ವಹಿಸಿದ್ದೀವಿ. ನೀವು ಮುಷ್ ಮುಷ್ಕರವನ್ನು ಹತ್ತಿಕ್ಕದಕ್ಕೋಸ್ಕರ ಒಂದು ಕಡೆ ಕೋರ್ಟಿಗೆ ಪಿ ಎಲ್ ಐ ಹಾಕ್ಸ್ತಕ್ಕಂಥ ಕೆಲಸವನ್ನು ನಿಮ್ಮ ಕಡೆಯವ್ರ ಕೈಯಿಂದಲೇ ಮಾಡಿಸ್ತೀರಾ, ಮತ್ತೊಂದು ಕಡೆ ಅಲ್ಲಿ ಯಾರೋ ರೋಡಲ್ಲಿ ನಿಂತಿರ್ತಕ್ಕಂಥ ಚಾಲಕರನ್ನ ಕರ್ಕೊಬಂದು bus ಹತ್ತಿಸಿ ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ಇಲ್ಲ ಅಂದರೆ ಸರ್ಕಾರ ಖಜಾನೆ ಖಾಲಿಯಾಗಿದೆ ಅಂತಕ್ಕಂಥದ್ದನ್ನ ದಯಮಾಡಿ ರುಜುವಾತು ಪಡಿಸಿ ಅಂತಕ್ಕಂಥದ್ದು ನಾನು ನಿಮ್ಮ ವಾಹಿನಿ ಮುಖಾಂತರ ಕೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್, ಬಹುತೇಕ ಇವತ್ತು ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ Karnataka TV ಗ್ರೌಂಡ್ ರಿಪೋರ್ಟ್ ಮಾಡಿತ್ತು. ಬಹುತೇಕ ಪ್ರಯಾಣಿಕರು ಹೇಳುವಂತದ್ದು ಏನು ಅಂತಂದ್ರೆ, ನಾವು ಸಾರಿಗೆ ನೌಕರರ ಪರವಾಗಿ ನಿಂತ್ಕೊಳ್ತೀವಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ ಪ್ರಯಾಣಿಕರಿಗೆ?
ಸರ್, ನಿನ್ನೆನೂ ಸಹ ನಾವು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಹೋಗಿ ಪ ಏನು ನಮ್ಮದು ವಾಲೆಂಟ್ ಪೇಪರ್ ಇತ್ತು ಅದನ್ನು ಕೊಟ್ಟು ದಯಮಾಡಿ ನಮ್ಮ ಮುಷ್ಕರಕ್ಕೆ ನೀವು ಬೆಂಬಲ ವ್ಯಕ್ತಪಡಿಸಿ. ಯಾಕೆಂದರೆ ಈ ಸರ್ಕಾರ ಕಳೆದ ಜನವರಿ ತಿಂಗಳಿನಲ್ಲಿ ಹದಿನೈದು ಪರ್ಸೆಂಟ್ ಟಿಕೆಟ್ ದರವನ್ನು ಹೆಚ್ಚಳವನ್ನು ಮಾಡಿ, ಅದಕ್ಕಿಂತ ಮುಂಚೆ ನಡೆದಂಥ ಮಾತುಕತೆಯಲ್ಲಿ ಸಾರಿಗೆ ಸಚಿವರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಒಳಗೊಂಡಂಗೆ ಎಂ ಡಿ ಅನೂಪ್ ಕುಮಾರ್ ಅವರನ್ನು ಒಳಗೊಂಡಂಗೆ ನಮಗೆ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿದ್ರೆ ನಿಮಗೆ ಸಂಬಳವನ್ನು ಹೆಚ್ಚಳ ಮಾಡ್ತೀವಿ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನು ಕೊಟ್ಟು ನಮ್ಮ ಜೊತೆ ಮಾತುಕತೆ ಆಡಿದೆ. ಆ ಮಾತುಕತೆಗೆ ತಪ್ಪಿ ಇವತ್ತು ನಮಗೆ ಸಂಬಳ ಕೊಡಲ್ಲ ಅಂತೇಳಿ ಮೊಂಡು ಧೋರಣೆ ತಾಳಿದೆ. ಅದಕ್ಕೋಸ್ಕರ ನಾವು ಈ ಬೀದಿಗಿಳಿತಕ್ಕಂಥ ಕೆಲಸ ಮಾಡಿದ್ದೀವಿ. ಎಂಟು ವರ್ಷಗಳ ಕಾಲ ನಮಗೆ ಸಂಬಳನೇ ಕೊಡಲ್ಲ ಅಂತ ಅಂತ ಅಂತಂದ್ರೆ, ಹೆಚ್ಚಳ ಮಾಡಲ್ಲ ಅಂತಂದ್ರೆ, ಇವ್ರುಗಳು ಮಾತ್ರ ಅಧಿಕಾರಕ್ಕೆ ಬಂದ ಮಾರನೇ ಬೆಳಗ್ಗೆಗೆ ಐವತ್ತು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್, ನೂರು ಪರ್ಸೆಂಟನ್ನು ಮಿನಿಸ್ಟ್ರುಗಳು, ಎಮ್ ಎಲ್ ಎಗಳು ಸಂಬಳ ಹೆಚ್ಚಳ ಮಾಡ್ಕೊಂಡ್ರು. ಅದು ಸಹ ಸಾರ್ವಜನಿಕರ ದುಡ್ಡು, ಯಾರನ್ನೂ ಕೇಳಲಿಲ್ಲ, ಯಾರನ್ನೂ ಹೇಳಲಿಲ್ಲ. ಇವರು ಇವ್ರು ಇಷ್ಟ ಬಂದಾಗ ಮನಪಲಿಯಾಗಿ ಸಂಬಳನ ಜಾಸ್ತಿ ಮಾಡ್ಕೋತಾರೆ. ಆದರೆ ದುಡಿತಕ್ಕಂಥ ವರ್ಗಕ್ಕೆ ಸಂಬಳ ಕೊಡಿ ಅಂತ ಹೇಳಿದ್ರೆ ನೂರಾರು ಕಾರಣಗಳನ್ನ ಹುಡ್ಕೊಂಡು ಎಸ್ಮಾ ಜಾರಿ ಮಾಡ್ತೀವಿ, ನಿಮ್ಮನ್ನ ಬೇರೆ ರೀತಿಯಲ್ಲಿ ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ, ಮತ್ತೆ ಸಂಬಂಧಪಟ್ಟವ್ರನ್ನ ತಗೊಂಡು ಕೋರ್ಟಲ್ಲಿ ಪಿ ಎಲ್ ಹಾಕ್ಸಿ ತಗೊಂಡು ಮುಷ್ಕರವನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಕೈ ಹಾಕ್ತೀವಿ. ಈ ಥರದನ್ನು ಮಾಡಿ ಸರ್ಕಾರ ನಮ್ಮನ್ನು ಹತ್ತಿಕ್ತಕ್ಕಂಥದ್ದು ಕೊಟ್ಟಿದ್ದೀನಿ ಅಂತ ಹೊರತು ನಮ್ಮನ್ನ ಮಾನವೀಯತೆ ಆಧಾರದ ಮೇಲೆ ಪರಿಗಣನೆ ಮಾಡಬೇಕಾಗಿದೆ. ಕೋರ್ಟಿನಲ್ಲೂ ಸಹ ನನ್ಗೆ ಅಲ್ಲಿ ಯಾರು ಹಾಕಿದಾರೆ ಪಿ ಎಲ್ ಅವ್ರಿಗೂ ಮನವಿ ಮಾಡ್ತೀವಿ. ನಾವು ಈ ರಾಜ್ಯದ ಮತದಾರರು ಸ್ವಾಮಿ, ಈ ರಾಜ್ಯದಲ್ಲೇ ಜೀವನ ಮಾಡ್ತಾ ಇದೀವಿ. ನಮ್ಗೆ ಎಂಟು ವರ್ಷಗಳ ಕಾಲ ಸಂಬಳವನ್ನೇ ಹೆಚ್ಚಳ ಮಾಡಲ್ಲ ಅಂತಂದ್ರೆ ನಾವು ಯಾವ ರೀತಿಯಲ್ಲಿ ಜೀವನ ಮಾಡಬೇಕಾಗಿದೆ ಅಂತಕ್ಕಂಥದ್ದನ್ನು ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ನೀವು ಸಾರ್ವಜನಿಕರ ಬಗ್ಗೆ ಹೆಂಗೆ ಯೋಚನೆ ಮಾಡ್ತೀರೋ, ಒಂದು ಲಕ್ಷದ ಹತ್ತು ಸಾವಿರ ಜನ ಇದ್ದೀವಿ, ನಮ್ಮ ಕುಟುಂಬಗಳು ಇದೆ, ಸುಮಾರು ನಾವು ಒಂದು ಹದಿನೈದು ಲಕ್ಷ ಜನ ಮತದಾರರಿದ್ದೀವಿ. ನಾವು ಇದೇ ಹಣದಲ್ಲಿ ಕುಟುಂಬವನ್ನು ಕಟ್ಕೊಂಡು ಹೋಗ್ತಾ ಇದ್ದೀವಿ. ದಯಮಾಡಿ ನೀವು ನಮ್ಮನ್ನು ಅದೇ ರೀತಿ ಪರಿಗಣನೆ ಮಾಡಿ ಅಂತಕ್ಕಂಥದ್ದನ್ನು ಆ ಯಾರು ಮನವಿ ಹಾಕಿದಾರಲ್ಲ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ಕ ಸಮಸ್ತ ಕಾರ್ಮಿಕರಲ್ಲಿ ಏನು ಗೊಂದ ತಾವು ಯಾರು ಗೊಂದಲಗಳನ್ನ ಮಾಡ್ಕೊಳ್ದಿಕ್ಕೆ ಹೋಗ್ಬೇಡಿ. ಅಧಿಕಾರಿಗಳು ನಾನಾ ತಂತ್ರವನ್ನು ಅವರ ಮೇಲೆ ಅಧಿಕಾರಿಗಳು ಮೇಲ್ಗಡೆ ಅವರಿಂದ ಪ್ರೆಷರ್ ತಂದು ಹಲವಾರು ರೀತಿಯಲ್ಲಿ ಮುಷ್ಕರವನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಮುಂದಿನ ದಿನದಲ್ಲಿ ಮುಷ್ಕರ ತುಂಬ ತೀವ್ರತೆಯನ್ನು ಪಡೆದುಕೊಂಡು ಹೋಗುತ್ತೆ ಅಂತಕ್ಕಂಥದ್ದನ್ನು ನಾನು ನಿಮ್ಮ ವಾಹಿನಿ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ನಿನ್ನೆ ರಾಜಿ ಸಂಧಾನ ಸಭೆ ವಿಫಲ ಆಯಿತು. ಇವತ್ತು ಕರೆ ಕೊಟ್ಟಿರುವಂತದ್ದು ಮುಷ್ಕರಕ್ಕೆ ಯಶಸ್ವಿಯಾಗಿರುವಂತದ್ದು. ಸರ್ಕಾರ ಏನಾದರೂ ಮತ್ತೆ ಸಭೆಯನ್ನ ಮಾಡುತ್ತಾ ರಾಜಿ ಸಂಧಾನಕ್ಕೆ ಪ್ರಯತ್ನ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದೆ ಅನ್ನುವಂಥದ್ದು?
ಸರ್, ಮತ್ತೆ ಸರ್ಕಾರದ ಕಡೆಯಿಂದ ನಮ್ಗೆ ಯಾವುದೋ ಮಾತುಕತೆಗೆ ಬಂದಿಲ್ಲ. ನಾವು ಏನು ಕೇಳ್ತಿದ್ದೀವಿ, ಮುಕ್ತವಾದಂಥ ಮಾತುಕತೆಯನ್ನು ಆಡಿ, ದಯಮಾಡಿ ನಮ್ಮ ಜೊತೆ ಬನ್ನಿ, ಕೈ ಜೋಡಿಸಿ, ನಮ್ಮನ್ನ ಕರೆದು ಮಾತಾಡಿ. ಈಗ ನೀವೇನನ್ನು ಕೊಡಲ್ಲ ಅಂತಿದ್ದಂಥ ಮುಖ್ಯಮಂತ್ರಿಗಳು ಸುಮಾರು ನಿನ್ನೆ ಏಳ್ನೂರಿಂದ ಎಂಟುನೂರು ಕೋಟಿ ಹಣವನ್ನು ನಾವು ಕೊಡ್ತೀವಿ ಅಂತಕ್ಕಂಥದ್ದು ಬಂದಿದ್ದಾರೆ. ಹೊಸ ವೇತನದ ವಿಚಾರದ ವಿಚಾರವಾಗಿ ನೀವು ಮಾತಾಡಿದ್ರೆ ಅದಕ್ಕೆ ನೀವೇನು ಕೈಯಿಂದ ಏನು ದುಡ್ಡು ಕೊಡಬೇಕಾಗಿಲ್ಲ. ಸರ್ಕಾರ ಹದಿನೈದು ಪರ್ಸೆಂಟ್ ಟಿಕೆಟ್ ದರವನ್ನು ಹೆಚ್ಚಳ ಮಾಡ್ಕೊಂಡಿರ್ತಕ್ಕಂಥದ್ದು ಸರ್ಕಾರದಲ್ಲಿ ನಾಲ್ಕು ಸಾವಿರ ಕೋಟಿ ಹಣ ಉಳ್ಕೊಂಡಿದೆ. ಆ ಹಣವನ್ನು ಕೊಟ್ಟರೆ ಸುಮಾರು ನಮಗೆ ವೇತನ ಹೆಚ್ಚಳಕ್ಕೆ ಆಗ್ತಕ್ಕಂಥ ಅಮೌಂಟ್ ಬರುತ್ತೆ, ನಮ್ದೆಲ್ಲವೂ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಆದರೆ ಸರ್ಕಾರ ತನ್ನ ಮೊಂಡುತನವನ್ನು ಬಿಟ್ಟು ನಮ್ಮ ಸಮಸ್ಯೆಯನ್ನ ಕ್ಲಿಯರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ಇದು ಐದು ನಿಮಿಷದ ಕೆಲಸ ಆಗಿದೆ ಸರ್. ಹಾಗಾಗಿ ಸಾರ್ವಜನಿಕರಿಗೆ ಸುಮ್ಮನೆ ತಪ್ಪು ಗ್ರಹಿಕೆ ಬರದ ರೀತಿಯಲ್ಲಿ ನಮ್ಮ ಕಾರ್ಮಿಕರ ವಿರುದ್ಧವಾಗಿ ಹೇಳ್ತಾ ಹೇಳಿಕೆ ಕೊಡ್ತಕ್ಕಂಥದ್ದು ನಿಲ್ಲಿಸಬೇಕು. ತಾವು ಮಾಡಿರ್ತಕ್ಕಂಥ ತಪ್ಪೇನಿದೆ ಅಂತಕ್ಕಂಥದ್ದನ್ನ ದಯಮಾಡಿ ಬೇಕಾದ್ರೆ ನಿಮ್ಮ ಟಿ ವಿ ವಾಹಿನಿಗೆ ಬರಲಿ, ಒಂದ್ ಕಡೆ ಡಿಬೇಟ್ ಕೂತ್ಕೊಳ್ಳೋಣ, ಸರ್ಕಾರದ ಪ್ರತಿನಿಧಿಗಳು ಬರಲಿ, ಯಾವತ್ತಕ್ಕೋಸ್ಕರ ಈ ರೀತಿ ಮೊಂಡಾಟ ಮಾಡ್ತಾ ಇದ್ದಾರೆ, ನಮಗೆ ಬರ್ಬೇಕಾಗಿರ್ತಕ್ಕಂಥ ಹಣ ಎಷ್ಟಿದೆ, ಅಂಕಿಅಂಶ ಎಷ್ಟಿದೆ ಅಂತಕ್ಕಂಥ ಎಲ್ಲವನ್ನೂ ತೆರೆದಿಡ್ತೀವಿ. ರಾಜ್ಯದ ಜನತೆ ಮುಂದೆ ತೆರೆದಿರ್ತಕ್ಕಂಥ ಕೆಲಸವನ್ನು ಮಾಡೋಣ. ದಯಮಾಡಿ ಮುಖ್ಯಮಂತ್ರಿಗಳಾಗಿರ್ಬೋದು, ಸಾರಿಗೆ ಸಚಿವರು, ಓಪನ್ ಚಾಲೆಂಜ್, ಸರ್ಕಾರಕ್ಕೆ ಓಪನ್ ಚಾಲೆಂಜ್.
ಓಪನ್ ಚಾಲೆಂಜ್ ಸರ್, ಹಾಗಾದ್ರೆ ಸರ್ಕಾರಕ್ಕೆ ಇದು ಓಪನ್ ಚಾಲೆಂಜ್. ಹಾಗಾದ್ರೆ Karnataka TV ಯ ಡಿಬೇಟ್ಗೆ ಬರ್ಲಿ ಅನ್ನುವಂತ ಚಾಲೆಂಜ್ ಮಾಡ್ತಿದ್ದೀರಾ?
ಕರ್ನಾಟಕ ಟಿವಿಯ ಚಾನಲ್ಗೆ ದಯಮಾಡಿ ಸಾರಿಗೆ ಸಚಿವರಾದರೂ ಬರ್ಬೋದು, ಇಲ್ಲ ಸನ್ಮಾನ್ಯ ಎಂ ಡಿ ಆರ್ ಬರ್ಬೋದು, ಇಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳಾರ ಬರ್ಬೋದು. ಸಾರಿಗೆ ಸಂಸ್ಥೆ ಯಾವ ರೀತಿಯಲ್ಲಿ ವ್ಯವಸ್ಥಿತವಾಗಿದೆ ಅಂತಕ್ಕಂಥದ್ದನ್ನ ನಿಮ್ಮ ಹತ್ರ ಏನಾರು ಹಣಕಾಸು ಬಗ್ಗೆ ಇತ್ತು ಅಂತಂದ್ರೆ ತೆಗೆದುಕೊಂಡು ಓಪನ್ ಚಾಲೆಂಜಿಗೆ ಬನ್ನಿ ಅಂತಕ್ಕಂಥದ್ದು ನಾವು ಹೇಳ್ತಿದ್ದೀವಿ. ಯಾಕಂದ್ರೆ ಹದಿನೈದು ಪರ್ಸೆಂಟ್ ಟಿಕೆಟ್ ದರದ ಹೆಚ್ಚಳದ ಅಮೌಂಟನ್ನು ನೀವೇ ಮಾಡಿಕೊಂಡಿದ್ದೀರಾ. ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಕೋಟಿ ಹಣ ಇದೆ. ಆ ಹಣವನ್ನು ನೀವು ತತ್ಕ್ಷಣದಲ್ಲಿ ಬಿಡುಗಡೆ ಮಾಡಿದ್ರೆ ನಾಲ್ಕು ಜನ ಎಂ ಡಿಗಳು ಕೂತ್ಕೊಂಡು ವೇತನ ಪರಿಷ್ಕರಣೆಯನ್ನು ಅನೌನ್ಸ್ ಮಾಡಬಹುದಾಗಿದೆ. ಆದರೆ ನೀವು ನಿಮ್ಮ ತಪ್ಪನ್ನು ಮುಚ್ಚಿಟ್ಕೊಂಡು ನಮ್ಮನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಕೊಟ್ಟಿದ್ದೀರಾ. ದಯಮಾಡಿ ಇದನ್ನ ನಿಲ್ಲಿಸಿ ಅಂತಕ್ಕಂಥದ್ದನ್ನ ನಾನು ನಿಮ್ಮ ವಾಹಿನಿ ಮುಖಾಂತರ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್ ಸರ್, ಧನ್ಯವಾದಗಳು. ಇದಿಷ್ಟು ಜಗದೀಶ್ ಹೆಚ್ ಆರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.